ಮಹಾತ್ಮರಾದಂಥ ಗುಂದಿಗೆಯ ಬೆಳಕು ಚೈತನ್ಯ ಸಿದ್ಧಾರೂಢರ ಚರಿತ್ರೆಯನ್ನು ನೋಡ್ತಾ ಇದ್ದೇವೆ. ನಿನ್ನಿನ ದಿನ ಸಿದ್ಧಾರೂಢರ ಮತ್ತು ಗುರುಪಾದೇಶ್ವರ ಚರಿತ್ರೆಯಲ್ಲಿ ನಾವು ಏನು ನೋಡೇವಿ ಅಂತ ಕೇಳಿದರೆ, ಸುಂದರವಾದಂಥ ವಿಷಯವನ್ನು ನೋಡ್ಕೊಂಡು ಬಂದಿದ್ದೇವೆ. ನಿನ್ನೆ ಗುರುಪಾದೇಶ್ವರ ಜೀವನ ಚರಿತ್ರೆಯಲ್ಲಿ ಇಷ್ಟು ದಿನ ಒಬ್ಬರೇ ಇದ್ದರು ಗುರುಪಾದೇಶ್ವರರು, ಎರಡು ಕೈ ಮಾತ್ರ ಇದ್ವು. ಈಗ ಏನಾಗಿದೆ ಅಂತ ಕೇಳಿದರೆ, ಹೆಂಡತಿ ಎರಡು ಕೈ ಕೂಡ್ಯಾವು, ನಾಲ್ಕು ಕೈ ಆಗೈತೆ, ಸಂಸಾರ ಜೋಡಣೆಯಾಗಿದೆ. ನೋಡಿ, ಅತ್ತ ಮದುವೆಯಾಗಿ ತಾಯಿಯ ಆಜ್ಞೆಯಂತೆ ಹೆಂಗ ರಾಮ ಪುತ್ರವಾಕ್ಯ ಪರಿಪಾಲಕ ಅಂತ ಹೇಳ್ತಾರೆ ರಾಮನಿಗೆ. ಇಲ್ಲಿ ನಿಮ್ಮೂರಿನಲ್ಲಿ ಗುರುಪಾದೇಶ್ವರನ್ ನೋಡಿದರೆ ಅವರ ಜೀವನ ಚರಿತ್ರೆಯಲ್ಲಿ ಏನಂತ ಕೇಳಿದ್ರೆ ಮಾತೃವಾಕ್ಯ ಪರಿಪಾಲಕ. ರಾಮ ಪುತ್ರವಾಕ್ಯ ಪರಿಪಾಲಕ ಅಂದರೆ ರಾಮ ಅವರಪ್ಪನ ಮಾತನ್ನು ಕೇಳಿ ಸಾಮ್ರಾಜ್ಯವನ್ನು ಬಿಟ್ಟು ಎಲ್ಲಿಗೆ ಹೋದ? ವನವಾಸಕ್ಕೆ ಹೋದ. 12 ವರ್ಷ ವನವಾಸವನ್ನು ಲಕ್ಷ್ಮಣ ಸೀತೆಯರೊಂದಿಗೆ ಅನುಭವಿಸಿ ಬಂದ. ಹಾಗೆ ಗುರುಪಾದಯ್ಯನವ್ರಿಗೊಂದು ಮನಸ್ಸಿತ್ತು, ನಾನು ಹೀಗೇ ಇರಬೇಕು, ಮದುವೆ ಆಗಬಾರ್ದು ಅಂತ ಹೇಳಿ ಮನಸ್ಸಿತ್ತು. ಆದರೆ ಅವರವನ ಮನಸ್ಸಿನಾಗ ಏನಿತ್ತು ಅಂತ ಕೇಳಿದ್ರೆ, ನನ್ನ ಮಗ ಹಿಂಗೆ ಇರಬಾರ್ದು, ನನ್ನ ವಂಶ ಜ್ಯೋತಿ ಬೆಳಗಬೇಕು ಅಂತ ಹೇಳಿ ಅವಳ ಮನಸ್ಸಿನಲ್ಲಿ ಇದ್ದಿದ್ದಕ್ಕೆ ಏನಾಯಿತು ಅಂತ ಕೇಳಿದ್ರೆ, ತಾಯಿ ನೀನು ಮದುವೆ ಆಗು ಅಂತ ಹೇಳಿದಾಗ, ತಾಯಿಯ ಅಂದ್ರೆ ಮಾತೃವಿನ ಮಾತೃವಾಕ್ಯ ಅಂದ್ರೆ ಮಾತೃ ತಾಯಿ ಹೇಳಿದಂಥ ವಾಕ್ಯ ಪರಿಪಾಲಕನಾಗಿ ಗುರುಪಾದಯ್ಯ ಏನಾಗ್ಯಾನ ಅಂತ ಕೇಳಿದ್ರೆ ಮದುವೆಯಾಗಿದ್ದಾನೆ ನಿನ್ನೆ. ಯಾವ್ರದ್ ಕನ್ನೆ? ಯಾವ್ರದ್ ಕನ್ನೆ?
ಹರಗಿರಿ. ಯಾವ್ರದು? ಅವರ ಅವ್ವನಾಗಿರ್ತಕ್ಕಂಥ ಪಾರ್ವತ್ಯಮ್ಮ, ಪಾರ್ವತ್ಯಮ್ಮನ ದೂರದ ಸಂಬಂಧಿಯಾಗಿರುವಂಥ, ಹೌದಲ್ಲ, ದೂರದ ಸಂಬಂಧಿ ಅವರ ಕಳಬಳ್ಳಿ ದೂರದ ದೊಟ್ಟ ಆರಿಸ್ಕೊಂಡು ಗಿರಿಜಾಬಾಯಿ ಈರಯ್ಯ ಇವರ ಮಗಳಾಗಿರ್ತಕ್ಕಂಥ ಯಾರು? ಶಿವಮ್ಮ. ಕೊನೆದು ನೆನ್ಪಿಟ್ರಿ, ಅಷ್ಟ್ರ ನೆನ್ಪಿಟ್ರಿ ಸಾಕು. ಶಿವಮ್ಮನನ್ನು ನಿನ್ನೆ ಏನು ಮಾಡಿದ್ದಾರೆ? ಮದುವೆ ಆಗ್ಯಾರ, ಮದುವೆ ಆಗ್ಯಾರ. ಆ ಹುಡುಗರು ಯಾಕೆ ನೆನ್ಪಿಟ್ಟಾರ ಗೊತ್ತ? ನಾಳೆ ಪೇಪರ್ ಇಡ್ತೀವಿ, ಪ್ರೈಸ್ ಬರಲಿ ಅಂತ ನೆನ್ಪಿಟ್ಟಾರ ಬಸ್ಸು. ಹಾಂ ನೋಡ್ರಿ, ಇರಲಿ. ಊರ ಹೆಸರು ಬರ್ದಿಲ್ಲ ಅವ್ರು, ಇಲ್ಲಾಂದ್ರೆ ಅದನ್ನೂ ಹೇಳ್ತಿದ್ದೆ. ಎಲ್ಲ ಡಿಟೇಲ್ ನಿಮ್ಗೆ ಯಾವುದೂ ಬಿಡಂಗಿಲ್ಲ, ನಾನು ಎಲ್ಲ ಹೇಳಿರ್ತೀನಿ. ಅವ್ರ ಕವಿಗಳು ಏನು ಬರ್ದಾರ ಅದನ್ನಷ್ಟೇ ಹೇಳಿರ್ತೀವಿ. ಊರ ಹೆಸರು ಏನೂ ಬರ್ದಿಲ್ಲ. ಶಿವಮ್ಮನ ದೂರದ ಸಂಬಂಧಿಕರಾದಂಥ, ಅಂದ್ರೆ ಅವರು ಹುನಗುಂದ ತಾಲೂಕು ದನ್ನೂರಿನವರು, ಅಲ್ಲಿಂದ ಇಲ್ಲಿ ಬಂದಿದ್ರು. ಬಹುಶಃ ಆ ಭಾಗದಾಗ ಯಾವುದೋ ಒಂದು ಊರು ಗೊತ್ತಿಲ್ಲ, ಯಾವ ಊರು ಇದ್ರಾಗಂಕರು ಬರ್ದಿಲ್ಲ. ಆ ದೂರದ ಸಂಬಂಧಿಕರ ಮಗಳಾಗಿರ್ತಕ್ಕಂಥ ಶಿವಮ್ಮನನ್ನು ಏನಂತ ಕೇಳಿದ್ರೆ ಲಗ್ನ ಆಗ್ಯಾರ. ಮನುಷ್ಯ ಒಬ್ಬನ ಇದ್ದಾಗ ಹೆಂಗಿರ್ತಾನಂತ ಕೇಳಿದ್ರೆ ಭಾಳ ಹುಲಿ ಇದ್ದಂಗೆ ಇರ್ತಾನಂತ. ಹೆಂಗಿರ್ತಾನ? ಹುಲಿ ಇದ್ದಂಗೆ ಇರ್ತಾನಂತ. ಈಗ ನೋಡಿ, ನೀವು ಹಕ್ಕಿದ್ದಂಗೆ ಅದಿರಿ, ಚಿಗುರಿದ್ದಂಗೆ ಅದಿರಿ, ಹಾರಾಡ್ತೀರಿ, ಹೌದಲ್ಲ? ನಾಳೆ ದೊಡ್ಡವರಾದ ಬಳಿಕ ಅವ್ರನ್ನ ಕೇಳ್ರಿ ಗೊತ್ತಾಗತ್ತೆ. ಅವರೆಲ್ಲಾದ್ರೆ ದೊಡ್ಡವರು ಅದ್ರಲ್ಲ, ಅವ್ರಿಗೆಲ್ಲ ಕೇಳ್ರಿ ಗೊತ್ತಾಗತ್ತೆ. ಅನುಭವ ಇರ್ತೈತೆ ಅವ್ರಿಗೆ. ಹೌದಲ್ಲ? ಅದಕ್ಕೆ ಸಾಕ್ರೆಟಿಸ್ ಹೇಳ್ತಾನ, ಮದುವೆ ಆಗೋಕಿನ ಪೂರ್ವದಾಗ ಹುಲಿ, ಮದುವೆ ಆದ ಬಳಿಕ, ಮದುವೆ ಆದ ಬಳಿಕ ಕತ್ತಿ. ನೋಡ್ರಿ ಹೆಂಗತಾನ. ಮದುವೆ ಆದ ಬಳಿಕ ನವಿಲು, ಮಕ್ಕಳಾದ ಬಳಿಕ ಕತ್ತಿ ಅಂತ ಹೇಳ್ತಾನವ. ಇಲ್ಲೆಲ್ಲ ಮತ್ತೆ ನಾನು ಹೇಳಂಗಿಲ್ಲ ಇದನ್ನು. ಯಾರು ಹೇಳಕತ್ತಾರ? ಸಾಕ್ರೆಟಿಸ್ ಹೇಳ್ತಾನೆ. ಎಷ್ಟು ಸತ್ಯ ಇದೆ ನೋಡ್ರಿ. ಅವ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಜೀವನದಾಗ ಚಲೋ ಹೆಣ್ಣು ಸಿಕ್ಕರೆ ಲಗ್ನ ಆಗ್ರಿ, ಇಲ್ಲ ಅಂದ್ರೆ ವೇದಾಂತಿಯಾಗಿ ಸನ್ಯಾಸಿ ಆಗ್ರಿ ಅಂತ ಹೇಳ್ತಾನೆ ಸಾಕ್ರೆಟಿಸ್ ಹೇಳ್ತಾನೆ. ಮುಂದವ ಮತ್ತೆ ಹೇಳ್ತಾನೆ, she crisis before marriage, he crisis after marriage ಅಂತ ಹೇಳ್ತಾನೆ. ಮ್ಯಾರೇಜ್ is bondage ಅಂತ ಹೇಳ್ತಾನೆ.
ಲಗ್ನ ಆಗೋಕಿನ ಮೊದಲು ಹೆಣ್ಮಕ್ಳು ಅಳ್ತಾರಂತ. ಹೌದನೇ ಇವ? ಹೌದಾ? ಗೋಣಾಕತ್ತೀರಂತ ಕರೆವದ. ಲಗ್ನ ಆಗೋಕಿನ ಮೊದಲು ಹೆಣ್ಮಕ್ಳು ಅಳ್ತಾರಂತ. ಯಾವಾಗ ಲಗ್ನ ಆಗಿ ಗಂಡನ ಮನೆಗೆ ಹೋದ್ರಿ ಯಾರು ಅಳ್ತಾರಂತ? ಗಜನ್. ಸಾಲಿ ಮಕ್ಳು ಹುಟ್ಟ್ಯಾವು, ಸಾಲಿ ಫೀಸ್ ತುಂಬಬೇಕು, ಕಾಲ್ಮೆಂಟ್ಗೆ ಹಾಕ್ಬೇಕು, ಅವ್ರಿಗೆ ಭಾಗ್ಯ ಜ್ಯೋತಿ ಮಾಡಿಸ್ಬೇಕು. ಯಾವ ಜ್ಯೋತಿ ಬಂದಾವಲ್ಲವು, ಏನೇನೋ ಬಂದಾವ ನೋಡು, ಎಲ್ಲ ಬಂದವನ್ನೆಲ್ಲ ಮಾಡಿಸ್ಬೇಕು, ಸಾಲಿ ಕಲಿಸ್ಬೇಕು, ದೊಡ್ಡವರು ಅದ್ರ ಲಗ್ನ ಮಾಡ್ಬೇಕು. ಹೆಂಗಾರ ಮಾಡ್ಲು ಶಿವ ಶಿವ. ಹಾಂ, ನಮ್ಮ ಗೆಳೆಯರೆಲ್ಲರೂ ನನಗೆ ಫೋನ್ ಹಚ್ತಿರ್ತಾರೆ ಒಮ್ಮೊಮ್ಮೆ, ಹೆಂಗದಿರೋ ತಮ್ಮ ಅಂತ ಕೇಳ್ತಿರ್ತೇನೆ ನಾನು. ನಿಮ್ಮಷ್ಟು ಆರಾಮಿಲ್ರಿ ಅಂತಾರೆ. ಯಾಕೆ ಅಂತೇನೆ ನಾನು. ಅವ್ರಂತಾರ, ನಾವೆಲ್ಲ ಬಿದ್ದುಬಿಟ್ಟು ಕಟ್ಕೊಂಡು ಬಿಟ್ಟೇವಿ, ಹಾಂ ಭಾಳ ತೊಂದರೆ ಐತಿ ಅಂತಿರ್ತಾರೆ ಒಮ್ಮೊಮ್ಮೆ. ನೀವು ಭಾಳ ನಿರ್ಧಾರ ಮಾಡಿರಿ ನೋಡಿ ಭಾರಿ ಅಂತ. ನನ್ನ ಹಂಗೆ ಎಲ್ಲರೂ ಆಗಿಬಿಟ್ರೆ ಜಗತ್ತು ಹೆಂಗೆ ಬೆಳಿಬೇಕು, ಹೌದಲ್ಲ? ಅದಕ್ಕೆ ಸಂಸಾರದಿಂದ ಸದ್ಗತಿಯುಂಟು ಕೇಳ್ಮಗನೇ, ಬಸವಾದಿ ಪ್ರಮತರಿಗಿದೆ ನಿದ್ದಿಲ್ಲವೇ? ಸಂಸಾರ ಮಂಪಿಡಿದು ಸನ್ಮಾರ್ಗದಲ್ಲಿ ನಡೆವಂಗೆ ಕುಶಲ ಶಂಕರ ತಾನು ಮೋಕ್ಷವನ್ನು ಕೊಡುವ. ಸನ್ಯಾಸಿಗಳಿಗೆ ಮೊದಲು ಮೋಕ್ಷ ಆಕತ್ತಾನೆ, ಸಂಸಾರಿಕರಿಗೆ ಮೊದಲು ಮೋಕ್ಷ ಆಗ್ತತ್ರಿ? ಯಾರಿಗಾಗತ್ತೆ? ಸಂಸಾರಿಗೆ ಫಸ್ಟ್ ಮೋಕ್ಷ ಆಗ್ತೈತಿ, ಸನ್ಯಾಸಿಗಳಿಗೆ ಮೋಕ್ಷ ಆಗ್ತೈತಿ ಫಸ್ಟ್? ನಿಮಗೆ ಫಸ್ಟ್ ಮೋಕ್ಷ ಆಗದ, ನಮಗಾಗಂಗಿಲ್ಲ. ನಿಮಗೆ ಕೊಟ್ಟ ಬಳಿಕ ನಮಗೆ ಕೊಡ್ತಾನೆ ದೇವ್ರು. ಯಾಕೆ ಗೊತ್ತೇನು? ನೀವು ಎರಡೂ ದಂಡಿ ಮ್ಯಾಗ ಕಾಲಿಟ್ಟು ಒದ್ದಾಡಿ ಒದ್ದಾಡಿ ಎಲ್ಲ ಸವಿಸಿ ಇಲ್ಲೇ ಸಾಕಾಗಿ ಅಲ್ಲಿ ಹೋಗಿಬಿಟ್ಟಿರ್ತೀರಿ. ಜಲ್ದಿ ಕರೆದು ಮೋಕ್ಷ ಕೊಟ್ಬಿಡ್ತಾನಂತ. ನೀ ಏನೂ ಮಾಡಿ ಬಂದಿಲ್ಲ, ಆರಾಮ್ ಭಕ್ತರು ಕೊಟ್ಟಿದ್ದು ಊಟ ಹೊಡೆದು ಬಂದು ನೀನು ನಂತರ ಕೊಡ್ತೀನಿ ಅಂತಾನಂತ ಏನ ದೇವರು. ಹಾಂ, ಹೆಂಗೈತೆ ನೋಡ್ರಿ, ಮಜಾ ಆಯ್ತಲ್ಲ? ಹಂಗೆ ಇಲ್ಲಿ ಗುರುಪಾದಪ್ಪ ಮದುವೆಯಾಗಾರ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬಾವ ನಡೆಸಿದಂತೆ ಮದುವೆಗೋ ಮಸಣಕೋ ಪೋಗೆಂದ ಮಂಕುತಿಮ್ಮ ಅಂತ ಹೇಳ್ತಾರಲ್ಲ. ಇದೊಂದು ಜಟಕಾ ಬಂಡಿ. ಶಿವಮ್ಮ ಬಂದ್ಲು. ಗುರುಪಾದೇಶನ ಜೀವನದಲ್ಲಿ ಶಿವಮ್ಮ ಪ್ರವೇಶ ಮಾಡ್ತಾಳೆ. ಲಗ್ನದ ಅಕ್ಕಿ ಕಾಳ್ನ್ಯಾಗ ಕೊಡಾಕ ಹೆಣ್ಣು ಕೊಡಾಕ ಬಂದಾಗ ಗುರುಪಾದೇಶ್ವರರನ್ನು ನೋಡ್ತಾರೆ ಜನ ಎಲ್ಲ. ಬಂದು ಬೀಗರು ಬಂದಿದ್ರಲ್ಲ, ಅವರನ್ನು ನೋಡಿದ್ರು. ಆಧ್ಯಾತ್ಮ ಜೀವಿಯಾಗಿರ್ತಕ್ಕಂಥ ಗುರುಪಾದೇಶ ಹೆಂಗಿದ್ದ ಅಂತ ಕೇಳಿದ್ರೆ ಜಗಜ್ಜಟ್ಟೆ ಆಗಿದ್ದ. ಒಳ್ಳೆ ಮಟ್ಟು ಕಟ್ಟಾದ ದೇಹ, ಮಸ್ತ್ ಕಟ್ಟಾದ ದೇಹ, ನೋಡ್ಲಿಕ್ಕೆ ಸುಂದರ ರೂಪ, ಶರೀರ ಹೆಂಗೆ ಹೊಳಿತಿತ್ತು ಅಂತ ಕೇಳಿದ್ರೆ ಒಂದು ರೀತಿ ಬಂಗಾರದ ವರ್ಣ ಇದ್ದಂಗಿತ್ತು. ಗುರುಪಾದ ಸೇವೆಯನ್ನು ಮಾಡಿದ ಫಲ ಭಾಳ ದಷ್ಟ ಪುಷ್ಟಿದ್ದ. ಬೀಗರೆಲ್ಲ ನೋಡಿದ್ರಂತೆ, ನಮ್ಮ ಶಿವಮ್ಮನ ಇವನಿಗೆ ಕೊಟ್ಬಿಡೋನು ಅಂತಂದ್ರು. ಮುಂದೆ ಲಗ್ನ ಲಗ್ನ ನಡೆದಾಗ ಹಂದರದಾಗ ಏನು ಕುಂದರ್ಸಿದ್ರಲ್ಲ, ಅರ್ಶಿನ ಹಚ್ಚಿ ಸುರುಗಿ ನೀರು ಎರೆದ್ರು. ಅರ್ಶಿನ ಯಾಕೆ ಹಚ್ತಾರ್ರಿ? ಅರ್ಶಿನ ಯಾಕೆ ಹಚ್ತಾರೆ? ಯಾಕೆ ಅರ್ಶಿನ ಹಚ್ತಾರೆ? ಲಗ್ನ ಆಗಕ್ಕಿಂತ ಪೂರ್ವದಾಗ ಅರ್ಶಿನ ಹಚ್ತಾರೆ ಮೈಗೆ. ಯಾಕೆ ಹಚ್ತಾರೆ? ಅವ ಭಾಳ ಇತ್ರಿ ಆ ಅರ್ಶಿನ ಒಂದಿಷ್ಟು ನೀರು ಹಾಕಿ ಕಲಿಸಿ ಹಚ್ಚಿಬಿಟ್ರಿ ಅಂತಾರೆ. ಹಾಂ, ಹಂಗಲ್ಲ, ಎಲ್ಲದಕ್ಕೂ ಒಂದೊಂದು ಒಂದು ಸೈಂಟಿಫಿಕ್ ರೀಸನ್ ಇದೆ. ಯಾಕೆ ಅರ್ಶಿನ ಹಚ್ತಾರ ಅಂತ ಕೇಳಿದ್ರೆ, ಇಬ್ಬರು ನವವಧುಗಳು ಆಗ್ತಾ ಇದ್ದಾರೆ, ಅವ್ರಿಗೆ ಏನಾಗ್ಲಿ ಅಂತ ಕೇಳಿದ್ರೆ ರೋಗ ನಿರೋಧಕ ಶಕ್ತಿ ಬರಲಿ. ನೋಡ್ರಿ, ರೋಗ ನಿರೋಧಕ ಶಕ್ತಿ ಬರಲಿ ಅಂತೇಳಿ ಅವ್ರಿಗೆ ಅರ್ಶಿನ ಹಚ್ತಾರೆ. ಅರ್ಶಿಣದಲ್ಲಿ ಆಂಟಿಬಯೋಟಿಕ್ ಪವರ್ ಇರ್ತದೆ, ರೋಗ ನಿರೋಧಕ ಶಕ್ತಿ ಇರ್ತದೆ. ಆ ರೋಗ ನಿರೋಧಕ ಶಕ್ತಿ ಬಂದು ಇವರು ಈ ಸಂಸಾರದಲ್ಲಿ ಆನಂದವಾಗಿ ನೂರಾರು ಕಾಲ ಬದುಕಿ ಸುಖ ಸಮೃದ್ಧಿಯನ್ನು ಹೊಂದಲಿ ಅಂತ ಹೇಳಿ ಉದ್ದೇಶ ಇಟ್ಟುಕೊಂಡು ಏನು ಹಚ್ತಾರೆ? ಅರ್ಶಿನ ಹಚ್ತಾರೆ, ನೀರೆರಿತಾರೆ. ನೋಡ್ರಿ, ಸುರುಗಿ ಹಾಕ್ತಾರೆ. ಸುರುಗಿ ಏನದು? ಸುರುಗಿ ಅಂದ್ರೆ ಏನು ಮಾಡಿರ್ತೀರಿ? ನಾಲ್ಕು ಕಡೆ ತಂಬಿಗೆ ಇಟ್ಟು, ನಡ್ಬರ್ಕ ಎರಡು ಮಣಿ ಇಟ್ಟು, ಇಬ್ಬರನ್ನೂ ಕುಂದರ್ಸಿ ಅರ್ಶಿನ ಹಚ್ಚಿರ್ತೀರಿ. ಅವಾಗ ಎಲ್ಲ ತೀರ್ಸ್ಕೊಂಬಿಟ್ಟಿರ್ತೀರಿ, ಹಚ್ಬೇಕು, ಯಾರ್ಯಾರಿಗೆ ಹಚ್ಬೇಕು, ಏನೇನು ಮಾಡ್ಬೇಕಂತೇಳಿ. ಅರ್ಶಿನ ಹಚ್ಕೊಂಡು ಯಾಕೆ ಆ ಸುರುಗಿ ಎರಿತಾರೆ? ನಾಲ್ಕು ಮೂಲಿಗೆ ಇಟ್ಟಿರ್ತಾರಲ್ಲ, ಯಾಕೆ ಆ ಪದ್ಧತಿ ಬಂದತಿ? ಅದು ಹೇಳ್ಕೊಂತ ಕುಂತ್ರೆ ಪುರಾಣ ನಿಲ್ತತಿ, ಆದರೂ ಸ್ವಲ್ಪ ಹೇಳಿ ಹೋಗ್ಬಿಡ್ತೇನೆ. ಯಾಕೆ ಎರಿತಾರ ಅಂತ ಕೇಳಿದ್ರೆ, ಹಿಂದೆ ಏನಿತ್ತು ಅಂತ ಕೇಳಿದ್ರೆ, ಗಾಂಧರ್ವ ವಿವಾಹ, ರಾಕ್ಷಸ ವಿವಾಹ, ಹಿಂಗೆ ಅನೇಕ ಪದ್ಧತಿಗಳಿದ್ರು. ಒಂದು ಊರು ಹುಡುಗಿಯನ್ನು ಮತ್ತೊಂದು ಊರಿಗೆ ಕೊಟ್ಟು ಲಗ್ನ ಮಾಡುವ ಹೊತ್ನ್ಯಾಗ ಬೇರೆ ಊರವ್ರು ಬಂದು ಅವ್ರ ಮೇಲೆ ಹೊಡೆದಾಡಿ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ಆ ಹುಡುಗಿನ ಎತ್ಕೊಂಡು ಹೋಗಿಬಿಡ್ತಿದ್ರು. ಆ ಊರಾಗ ಮತ್ತೊಂದು ಹುಡುಗನಿಗೆ ಲಗ್ನ ಮಾಡ್ತಿದ್ರು. ಅದಕ್ಕೇನಂತ ಕರೀತಾರೆ ಅಂತ ಕೇಳಿದ್ರೆ ರಾಕ್ಷಸ ವಿವಾಹ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅದಕ್ಕೆ ಹಂಗಾಗ್ಬಾರ್ದಂತ ಕೇಳಿದ್ರೆ ನಾಲ್ಕು ಮೂಲೆಯೊಳಗೆ ಒಬ್ಬೊಬ್ಬವನು ಖಡ್ಗ ಕೊಟ್ಟು ನಿಲ್ಲಿಸಿರ್ತಿದ್ರಂತೆ. ಸುರಿಗಿ ಅಂದ್ರೆ ಏನ್ರಿ? ಖಡ್ಗ. ಖಡ್ಗ ಕೊಟ್ಟು ನಿಲ್ಲಿಸಿ ಮಧ್ಯದಲ್ಲಿ ಇವರಿಬ್ಬರನ್ನು ಕುಂದ್ರಿಸಿ ಲಗ್ನ ಮಾಡ್ತಿದ್ರಂತ. ಅದಕ್ಕೆ ಏನಂತಾರ? ಸುರುಗಿ ಕಟ್ಟೋದು, ಸುರುಗಿ ಕಟ್ಟೋದು. ಈಗ ಇದು ಹೋಗ್ಯಾವ, ಯುದ್ಧ ಎತ್ಕೊಂಡು ಹೋಗೋರು ಯಾರೂ ಇಲ್ಲ ನೋಡ್ರಿ. ಅದಕ್ಕೆ ಸುರಿಗಿಯನ್ನು ಆ ಪದ್ಧತಿಯನ್ನು ಇಟ್ಕೊಂಡು ಸುರುಗಿ ಎರಿಯುವಂಥ ಕಾರ್ಯವನ್ನು ಮಾಡ್ತಾರೆ. ಬಹಳ ಆ ಎಲ್ಲ ಪದ್ಧತಿಗಳನ್ನು ಮಾಡ್ತಾರೆ. ಹಂಗೆ ನೀನೇ ನೀವೆಲ್ಲ ಹಂದ್ರ ಹಾಕಿರಿ, ಎಲ್ಲ ಮಾಡಿರಿ. ನಮ್ಮೆಲ್ಲ ತಾಯಂದಿರಿಗೆ ಶರಣರಿಗೆ ನಾನು ಜೋರಾಗಿ ನೀವು ಚಪ್ಪಾಳಿ ತಟ್ಟಬೇಕು. ಎಷ್ಟು ಚಲೋ ಮಾಡಿರಿ, ಕರಿಗಡುಬು ತೊಗೊಂಬರ್ರಿ ಅಂತಂದೆ. ಕೆಲವೊಬ್ರು ನನಗೆ ಹೇಳಿದರು, ಈಗ ಉಳ್ಳಾಗಡ್ಡಿ ಸೀಸನ್ ಭಾಳ ಜೋರೈತ್ರಿ ಮುತ್ಯಾರ, ಕರಿಗಡುಬು ಯಾರು ಮಾಡ್ಕೊಂಡು ಬರ್ತಾರಿ ಅಂತಂದರು. ನಾನು ಕಲ್ಲು ಒಕ್ಕೊಟ್ಬಿಟ್ಟಿನಿ, ಏನು ಮಾಡ್ತಾರೋ ಮಾಡಲಿ, ಎಲ್ಲ ಅವ್ರಿಗೆ ಬಿಟ್ಟಿದ್ದು. ತಾಯಂದಿರು ದೊಡ್ಡವ್ರು ಅದಾರ, ಅವರು ಮಾಡ್ಕೊಂಬರ್ತಾರೆ. ಅವ್ರ ಮನಸ್ಸಿನಾಗ ಹೋಯ್ತಂತ ಕೇಳಿ ನಮ್ಮ ಅವರೆಲ್ಲ ಮಾಡ್ಕೊಂಡು ಬರ್ತಾರ ಅಂತೇಳಿ ನನಗೊಂದು ಭರವಸೆ ನಮ್ಗೊಂದಿಗೆ ತಾಯಂದ್ರ ಬಗ್ಗೆ. ನಿನ್ನೆ ಎಲ್ಲರೂ ಒಂದೊಂದು ಕಡಬಲ್ಲ ಎರಡೆರಡು ಕಡುಬು ತಿಂದಿರಿ ಇಲ್ಲಿ. ನಿನ್ನೆ ಕಡುಬು ಮಾಡಿದ ಕೈಗೆ ಜೋರಿ ಚಪ್ಪಾಳಿ ತಟ್ರಿ. ಹಾಂ ನೋಡ್ರಿ, ಎಲ್ಲರೂ ಕಡುಬು ತಿಂದಾರ, ಎಷ್ಟು ಚಲೋ ಕಾರ್ಯಕ್ರಮ ಮಾಡಿರಿ ಅಂತ ಕೇಳಿದ್ರೆ ನಿಮ್ಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರು ಕಡಿಮೆ, ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆ. ಅಷ್ಟು ಚಲೋ ಕಾರ್ಯಕ್ರಮವನ್ನು ನಿನ್ನೆ ನೀವು ನಡೆಸಿಕೊಟ್ಟಿರಿ. ಅಂಥ ಬದುಕನ್ನು ಲಗ್ನವಾಗಿರ್ತಕ್ಕಂಥ ಗುರುಪಾದಯ್ಯನವರು ಹೊಸ್ದಾಗಿ ಬರಾಕತ್ತಾಳ. ಯಾರು ಯಾರು ಬರಾಕತ್ತಾರ? ಶಿವಮ್ಮ ಬರಾಕತ್ತಾಳ. ಒಬ್ಬ ತಂದೆ ಮಗಳು ಕೊಟ್ಟನಂತ. ಮಗಳು ಕೊಟ್ಟ ಬಳಿಕ ಗಂಡನ ಮನ್ಯಾಗ ಮಗಳನ್ನು ಬಿಟ್ಟು ಹೊಂಟಿದ್ದವ. ಮಗಳು ಕೇಳಿದ್ಲಂತ ಅವ್ರ ಅಪ್ಪನ ನೋಡಿ ಬಾಗಲ್ದಾಗ ನಿಂತ್ಕೊಂಡು, ಅವ ಹೊಂಟಿದ್ನ, ಮಗಳು ಬಿಟ್ಟು ಚೀಲ ಗಿಲ ಎಲ್ಲ ತಗೊಂಡು ಹೊಂಟಿದ್ದ. ಹೊಂಟ ಹೊತ್ನ್ಯಾಗ ಮಗಳು ಬಾಗಿಲ ಹತ್ರ ಬಂದ್ಲಂತ. ಅವ್ರ ಅಪ್ಪನ ಕಳ್ಳು ಜಗ್ತದಲ್ಲ, ಆ ಕಳ್ಳಿಗಾಗಿ ಬಾಗಿಲು ಮಠ ಬಂದ್ಲಂತ. ಬಾಗಿಲು ಮಠ ಬಂದು, ಯಪ್ಪ ಯಪ್ಪ ಯಾವಾಗ ಬರ್ತಿ ಮತ್ತೆ, ಕಳ್ಳಿರ್ತೈತಿ ನೋಡ್ರಿ ಅದು, ಯಾವಾಗ ಬರ್ತೀನಿ ಹೊಳ್ಳಿ ಮತ್ತೆ ನಾನು ಕರ್ಕೊಂಡು ಹೋಗಕ್ಕೆ ಯಾವಾಗ ಬರ್ತಿ ಅಂತಂದ್ಲ. ಅವಾಗ ಬರ್ತೀನಿ ತೋರ್ವಾ ಅಂತಂದ. ಮತ್ತು ತಂದೆ ಆಕಿ ಕೇಳಿದ, ಮತ್ತು ನೀ ಯಾವಾಗ ಬರ್ತಿ ಅಂತ ಕೇಳಿದ. ಆಕಿ ಎಷ್ಟು ಜ್ಞಾನಿ ಇದ್ಲ ಹೆಣ್ಮಗಳಂತ ಕೇಳಿದ್ರೆ ಆಕಿ ಹೇಳ್ತಾಳ, ಯಪ್ಪ ನೀ ಕರ್ಯಾಕೆ ಬಂದರೂ ಬರ್ತೀನಿ, ನಾ ಯಾವಾಗ ಬರ್ತೀನಿ ಅಂತ ಕೇಳಿದ್ರೆ ಆಕಿ ಹೇಳ್ತಾಳ, ನೀವು ಅರ್ಥ ಮಾಡ್ಕೊಳ್ರಿ, ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಆಕಿ ಅವ್ರ ಅಪ್ಪಗೆ ಉತ್ತರ ಕೊಡ್ತಾಳ, ನಾ ಯಾವಾಗ ಬರ್ತೀನಿ ಅಂತ ಕೇಳಿದ್ರೆ ನನ್ನ ಹಣೆ ಮ್ಯಾಗಿನ ಕುಂಕುಮ ಮಳಕಿರ್ಬೇಕು, ತಡಿ ಬಾರಿಸ್ಬೇಡ, ನನ್ನ ಹಣೆ ಮ್ಯಾಗಿಂದು ಅರ್ಥ ಆಗಾಕತ್ತೈತಿಲ್ಲ ನಿಮ್ದ ಇದು ಚರಿತ್ರೆ. ನನ್ನ ಹಣೆ ಮ್ಯಾಗಿನ ಕುಂಕುಮ ಮಳ್ಕಿರ್ಬೇಕು, ಕೈಯಾಗಿನ ಬಳಿ ಒಡೆದಿರ್ಬೇಕು, ಕೊಳ್ಳಾಗಿನ ತಾಳೆ ಹರಿದಿರ್ಬೇಕು, ಅಪ್ಪ ಅವತ್ತ ನಿನ್ನ ಮನೆ ಬಾಗಲ್ದಾಗ ಬಂದು ನಿಂತಿರ್ತೀನಿ ಅಂತಾಳಕಿ. ಎಷ್ಟು ಹುಷಾರಿದ್ಲು ಗೊತ್ತಾ ಹೆಣ್ಮಗಳು ಅವರ. ನಾನು ಹೇಳೋದು ಅರ್ಥ ಆಗಿರ್ಬೇಕು ನಿಮ್ಗೆ. ಏನು ಆಕಿ ಏನು ಇಟ್ಕೊಂಡು ಹೇಳ್ಯಾಳ ಅನ್ನೋದು ನಿಮ್ಗೆ ಅರ್ಥ ಆಗಿರ್ಬೇಕು. ಏನು ಹೇಳಿದ್ಲು? ಹಣೆ ಮ್ಯಾಗಿಂದು ಕುಂಕುಮ ಅಳ್ಕಿರ್ ಕೆಟ್ಟ ಅಲ್ಲಿದೆ, ಇದ್ರಾಗೊಂದು ಗುಟ್ಟಿದೆ. ಹಣೆ ಮ್ಯಾಗಿನ ಕುಂಕುಮ ಅಳಕಿರ್ಬೇಕು, ಕೈಯಾಗಿನ ಬಳಿ ಒಳದಿರ್ಬೇಕು, ಕೊಳ್ಳಾಗಿಂದ ತಾಳಿ ಹರಿದಿರ್ಬೇಕು. ಆಶ್ಚರ್ಯ ಆಗತ್ತೆ ಕೆಲವೊಬ್ರಿಗೆ, ಇದೇನ್ರಿ ಅಂತೀರನ? ಹಾಂ, ಅಕ್ಕಿ ಹೇಳಿದ್ಲು, ಒಗಟನ್ನಿಟ್ಟು ಹೇಳಿದ್ಲು, ಯಪ್ಪ ಇವು ಮೂರು ಆದಾಗ ಉಟ್ಟಿದ ನೀರ್ಗಿರ್ತೈತೆ, ಅದು ಏನಾಗಬೇಕು? ಸಿರಿ ನೀರಿಗೆ ಕಳಸ್ಬೇಕು, ಹಣೆ ಮ್ಯಾಗಿನ ಕುಂಕುಮ ಅಳಕ್ಬೇಕು, ಕೈಯಾಗಿನ ಬಳಿ ಒಡಿಬೇಕು, ಕೊಳ್ಳಾಗಿನ ತಾಳಿ ಹರಿಬೇಕು, ಅವತ್ತ ನಿನ್ನ ಮನೆ ಮುಂದೆ ಬಂದು ನಿಂತಿರ್ತೇನೆ ನೋಡಪ್ಪ, ನೆನಪಿಸ್ಕೋ ಅಂತ ಹೇಳ್ತಾಳಕಿ. ಆಶ್ಚರ್ಯ ಆಯ್ತು ಅವಂಗೂ, ಏನು ನನ್ನ ಮಗಳು ಏನು ಹೇಳಾಕತ್ತಾಳ, ಏನು ಹೇಳಾಕತ್ತಾಳ ವಿಚಾರ ಮಾಡ್ತಾನ ಅವರಪ್ಪ. ಹೆಂಗ ಈ ಮಾರ್ಚ್ ಈಗ ಬಿಸಿಲೈತಲ್ಲ ಮಧ್ಯಾಹ್ನ ಎಷ್ಟು ಇರ್ತೈತಿ, ಭಾಳ ಇರ್ತದಲ್ಲ, ಆ ಬಿಸಿಲಾಗ ನೀವೆಲ್ಲ ಕುಂಕುಮ ಹಚ್ಕೊಂಡಿರ್ತಿರ್ಲಿ, ಒಲೆ ಮುಂದೆ ಕುಂತ ಅದ್ರದ್ದೊಂದು ಜಳ, ಬಿಸಿಲಿಂದೊಂದು ಜಳ, ಕುಂಕುಮ ಹೆಂಗಿರ್ತೈತಿ ಅದು ಹರಿದಾಡ್ಬಿಟ್ಟಿರ್ತೈತಿ ಹಿಂಗೆ. ಹಂಗೆ ಹರಿದಾಡಿರ್ಬೇಕು, ಕುಂಕುಮ ಹರಿದಾಡಿರ್ಬೇಕದ. ನನ್ನ ಮಗ ಆಡ್ಕೋಂತ ಬಂದು ಅಷ್ಟೊತ್ತಿಗೊಂದು ಹುಟ್ಟಿರ್ಬೇಕಂತ ಆಕೆ ಅರ್ಥ. ತೊಟ್ಟಿಲ ಹೊತ್ತಕೊಂಡು ತವ್ರ ಬಣ್ಣ ಊಟಕೊಂಡು ಹೇಳ್ತಾರಲ್ಲ, ಗರತಿ ಹೇಳ್ತಾಳಲ್ಲ, ಎಷ್ಟು ಅದ್ಭುತ ಹೇಳ್ತಾಳ ಆಕಿ. ನನ್ನ ಹಣಿ ಕುಂಕುಮ ಹಿಂಗೆ ಆಗಿರ್ಬೇಕು, ನಾ ರೊಟ್ಟಿ ಬಡ್ಕೊಂತ ಒಲಿ ಮುಂದೆ ಕುಂತಿರ್ಬೇಕು, ನನ್ನ ಮಗ ಬಂದು ಅಂಟ್ರಿ ಹಾಕಿದವನ ಏನು ಮಾಡಬೇಕು ಅಂತ ಕೇಳಿದ್ರೆ, ಅವ್ವ ನನಗೆ ಮಲಿ ಕೊಡು ಅಂತ ಹೇಳಿ ಆ ಮಲಿ ಕುಡ್ಕೊಂತ ಏನು ಮಾಡಿರ್ಬೇಕಂತ ಕೇಳಿದ್ರೆ, ಹಾಲು ಗಡಗ ಹಾಕಿರ್ತಿಲ್ಲ ಕಾಲಿಗೆ, ಆ ಹಾಲು ಗಡಗ ಹಾಕಿರ್ತಿರಲ್ಲ, ಆ ಹಾಲು ಗಡಗ ಹಿಂಗೆ ಕಾಲು ಅಲ್ಲಾಡಿಸ್ಕೊಂತ ಹಿಂಗೆ ಬಡಿಸಿರ್ಬೇಕು, ಬಳಿ ಹಾಲು ಗಡಗ ಬಡದು ಬಳಿ ಹೊಡೆದಿರಬೇಕು. ಅರ್ಥ ಆಯ್ತಲ್ಲ? ಹಾಲು ಗಡಗಕ್ಕೆ ಕಾಲು ಬಡದು ಬಳಿ ಹೊಡೆದಿರ್ಬೇಕು. ಹಿಂಗ ಒದ್ದಾಡ್ಕೊಂತ ಒದ್ದಾಡ್ಕೊಂತ ಹಿಂಗೆ ಕೈ ಮಾಡ್ಕೊಂತ ತಾಳ್ಯಾಗ ಕೈ ಹಾಕಿ ಹಿಂಗೆ ಇದು ಮಾಡ್ಬೇಕು, ತಾಳೆ ಹರಿದಿರ್ಬೇಕು, ಕಾಲಿಲೆ ನನ್ನ ನೀರಿಗೆ ಸರ್ಸಿರ್ಬೇಕು, ಅಂಥ ಹೊತ್ನಾಗ ಹಂಗಾಗಿರ್ಬೇಕು, ಅವತ್ತ ಬರ್ತೀನಿ ನೋಡ್ರಿ. ಎಷ್ಟು ಅದ್ಭುತ ಹೇಳ್ತಾಳಕಿ. ಅರ್ಥ ಆಯ್ತಿಲ್ಲ? ಮತ್ತು ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ನೀವು ಅರ್ಥ ಆಗಿಲ್ಲ ಅಂತ ಇನ್ನೊಮ್ಮೆ ಹೇಳೇನ? ಅರ್ಥ ಆಯ್ತಿಲ್ಲ? ಕೆಲಸ ಮಾಡ್ಕೊಂತ ರೊಟ್ಟಿ ಬಡ್ಕೊಂತ ಕಾವಾಗಿ ಕುಂಕುಮ ಎಲ್ಲ ಆ ಕಡೆ ಈ ಕಡೆ ಹರಿದಿರ್ಬೇಕು. ಆ ಮಗ ಓಡಿ ಬಂದಿರ್ಬೇಕು, ಮಮ್ಮಿ ನನಗೇನು ಕೊಡು, ಎದೆ ಹಾಲು ಕೊಡು, ನನಗೆ ಅಮ್ಮ ಕೊಡು ಅಂತ ಹೇಳಿ ಬಂದಿರಬೇಕು. ನೀವು ಭಾಳ ಪ್ರೀತಿಯಿಂದ ರೊಟ್ಟಿ ಬಡ್ದು ಬಿಟ್ಟು ಈ ಕಡೆ ಕುತ್ಕೊಂಡು ಏನು ಮಾಡ್ತೀರಿ ತಾಯಂದಿರು, ಮಗ ಬಂದ ನನ್ನ ಮಗ ಅಂತ ಹೇಳಿ ಏನು ಮಾಡ್ತೀರಿ, ಎದೆ ಹಾಲು ಕೊಡ್ತಿರ್ತೀರಿ. ಎದೆ ಹಾಲು ಕೊಡು ಮುಂದಮ್ಮ ಕಾಲು ಬಡಿತಾ ಇರ್ತಾನೆ ನೋಡ್ರಿ, ಕಾಲು ಬಡ್ಕೊಂತ ಎಲ್ಲಿ ಬಡಿಬೇಕು, ಆ ಕಾಲು ಹೋಗಿ ಬಳಿ ಹಾಕ್ಕೊಂಡಿರ್ತಾಳೆ ಅಲ್ಲಿಕ್ಕೆ, ಆ ಬಳಿಗೆ ಬಡಿಬೇಕು. ಹಾಲು ಗಡಗ ಬಡ್ದಿದ್ದಕ್ಕೆ ಏನಾಗ್ಬೇಕು, ಆ ಬಳಿ ಹೊಡಿಬೇಕು, ಅರ್ಥ ಆಯ್ತಲ್ಲ? ಹಾಲ್ಗಡದಿಂದ ಬಳಿ ಹೊಡಿಬೇಕು. ಬಳಿ ಹೊಡೆದ ಬಳಕ ಆ ಮಗ ಈ ಅಮ್ಮ ಕುಡ್ದ ಬಳಕ ಅಮ್ಮ ಈ ಕಡೆ ಕೊಡು ಅಂತೇಳಿ ಅವು ಅಂತಿರ್ತಾವ ನೋಡಿ, ಮಕ್ಳು ಕಾಡ್ತಿರ್ತಾವು. ಹಂಗೆ ಕುಡ್ಕೊಂತ ಒದ್ದಾಡ್ಕೊಂತ ಏನು ಮಾಡಿರ್ಬೇಕಂತ ಕೇಳಿದ್ರೆ ಕೈ ತಗೊಂಡು ಹಿಂಗೆ ಹಾಕಿ ಹಿಂಗೆ ಜಗ್ಗಿರ್ಬೇಕು, ಈ ತಾಳೆ ಹರಿದಿರ್ಬೇಕು, ಅವತ್ತು ನಿನ್ನ ಮನೆ ಮುಂದೆ ಬಂದು ನಿಲ್ತೀನಿ ಅಂತಾಳ. ಈಗ ಅರ್ಥ ಆಯ್ತು ಕಾಣಿಸ್ತೈತಿ ನಿಮಗೆಲ್ಲರಿಗೆ. ಎರಡೆರಡು ಸಲ ಹೇಳ್ಬೇಕು ಪುರಾಣ, ಎರಡು ಪುರಾಣ ಎರಡು ಕತಿ ಎರಡು ಸಲ.